ಹಾಯ್, ಹೆಲೋ, ನಮಸ್ತೆ, welcome back to my YouTube channel. Friends, ಪ್ರತಿಯೊಬ್ಬರು ನಮ್ಮ ಜೀವನ ಹೇಗಿರಬೇಕು ಹಾಗಿರಬೇಕು ಅಂತ ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊತಾನೆ ಕನಸನ್ನು ಕಟ್ಕೊತಾರೆ. ತುಂಬ ಕಲರ್ಫುಲ್ ಆಗಿರಬೇಕು ಅಂತ ಆಸೆನೂ ಪಡ್ತಾರೆ. ಬಟ್ ಈ ಕಲರ್ಫುಲ್ ಜೀವನ ಹೀಗೆ ಇರಲ್ಲ. ಕೆಲವೊಮ್ಮೆ ಕೆಲವೊಂದು ಘಟನೆಗಳಿಂದ ಸಮಯ ಕಳೆದಂತೆ ಬದಲಾಗ್ತಾ ಹೋಗುತ್ತೆ. ಹಾಗೆ ಇನ್ನೊಮ್ಮೆ ನಮ್ಮ ಜೀವನ ಕಲರ್ಫುಲ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದರ ಪ್ರಯತ್ನದಲ್ಲೇ ನಾವು ಇರ್ತೀವಿ. ಹೀಗಿರುವಾಗ ನಮ್ಮ ಜೀವನದಲ್ಲೇ ಈ ರೀತಿ ಬದಲಾವಣೆ ಕಂಡುಕೊಳ್ತಾ ಇದ್ದೀವಿ ಅಂದಮೇಲೆ ನಮ್ಮ ಬಟ್ಟೆ ಬಗ್ಗೆನೂ ನಾವು ಯೋಚನೆ ಮಾಡಬೇಕು ಅಲ್ವಾ? ಹಾಗೆ ನಮ್ಮ ಬಟ್ಟೆಗಳು ಕೂಡ ಕಲರ್ನ ಕಳ್ಕೊತಾ ಹೋಗುತ್ತೆ. ಅವಕ್ಕೂ ಕೂಡ ನಾವು ಮತ್ತೆ ಮರುಜೀವವನ್ನು ಕೊಡಬೇಕು ಅಲ್ವಾ? ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೊರಟಿದ್ದೀವಿ. ಆ್ಯಂಡ್ ಈ ಪ್ರಾಡಕ್ಟ್ನ ಯೂಸ್ ಮಾಡಿಬಿಟ್ಟು, ಈ ಪ್ರಾಡಕ್ಟ್ ನೇಮ್ ಬಂದ್ಬಿಟ್ಟು KADAM Pakka Rang ಅಂತ. ಇದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು. ಹಾಗೆ ಇದು ಹೇಗೆ ಯೂಸ್ ಮಾಡೋದು, ಇದು ಯೂಸ್ ಮಾಡಿದ್ಮೇಲೆ ಏನು ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಲಾಸ್ಟ್ ತನಕನೂ ಸ್ಕಿಪ್ ಮಾಡದೆ ನೋಡಿ. ಮೋಸ್ಟ್ ಆಫ್ the ಪೀಪಲ್ಗೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಗೈಸ್, ಆ್ಯಕ್ಚುಲಿ ಈ ಪಕ್ಕಾ ರಂಗ್ ಕದಮ್ ಇದು ಹೇಳೋದು, ಇದು ಏನಂದರೆ ಕಲರು ಡೈ ಮಾಡೋದು ಬಟ್ಟೆನ. ಒಂದು ವೇಳೆ ಬಟ್ಟೆ ನಿಮ್ದು ಏನಾದರೂ ಕಲರ್ ಹೋಗಿದ್ರೆ, ಸೊ ಮತ್ತೆ ಕಲರ್ ಮಾಡಬೇಕು ಅಂದರೆ ಇದನ್ನು ಹಾಕಿದ್ರೆ ಕಲರ್ ಆಗುತ್ತೆ ಅಂತ ಆರ್ಡ್ರ್ ಮಾಡಿರೋದು. ಸೊ ಆರ್ಡ್ರ್ ಮಾಡಿರೋ ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರು. ಸೊ ಈ ಶೀಟಲ್ಲಿ ಕೊಟ್ಟಿರ್ತಾರೆ ಅವರು, ಬ್ಲ್ಯಾಕ್ಗೆ 17 ನಂಬರ್ ಅಂತ ಇದೆ. ಸೊ ನಮಗೆ ಬ್ಲ್ಯಾಕ್ ಡ್ರೆಸ್ಗೆ ಕಲರ್ ಬೇಕಿತ್ತು, ಹಾಗಾಗಿ ಇದನ್ನು ಆರ್ಡ್ರ್ ಮಾಡಿದ್ದೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ನಾವು ಬೇರೆ ಕಲರ್ ಶರ್ಟನ್ನು ಕೂಡ ಈ ಕಲರ್ಗೆ ಒಂದು ಸಲ ಹಾಕ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಅದು ಕೂಡ ಬ್ಲ್ಯಾಕ್ ಆಗತ್ತಾ ಅಂತ, ವರ್ಕ್ ಆಗತ್ತಾ ಅನ್ನೋದಾದರೆ ನಿಮಗೆ ಹೇಳ್ತೀವಿ. ಏನು ರಿಸಲ್ಟ್ ಬರುತ್ತೆ ಅನ್ನೋದನ್ನು ನಾವು ಶೋ ಮಾಡ್ತೀವಿ. ಆ್ಯಂಡ್ ಇದ್ರ ಜೊತೆಗೆ ಏನೇನು ಬರುತ್ತೆ ಅನ್ನೋದನ್ನು ಇನ್ಫಾರ್ಮೇಷನ್ನ ಕೊಡ್ತೀನಿ. ಇದು ಬಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಡೈ ಅಂತ ಬರುತ್ತೆ. ಹಾಗೆ ಆ ಕಲರಿಂಗ್ ಆದಮೇಲೆ ಆ ಕಲರ್ ಫಿಟ್ ಅಂದರೆ ಅದಕ್ಕೆ ಫಿಕ್ಸ್ ಆಗಬೇಕು ಅಂದರೆ ಇದನ್ನು ಹಾಕಬೇಕಾಗತ್ತೆ. ಡೈ ಫಿಕ್ಸ್ ಅಂತ ಇದೆ. ಸೊ ಇದು ಕಲರ್ ಆದಮೇಲೆ ಈ ಜೆಲ್ಲನ್ನು ಹಾಕಿಬಿಟ್ಟು ಅದನ್ನು ನೆನೆಸಿ ಒಣಗಿಸ್ಬೇಕು. ಆವಾಗ ಅದು ಕಲರ್ ಅದಕ್ಕೆ ಫಿಟ್ ಆಗುತ್ತೆ ಅನ್ನೋದನ್ನು ನಾವು ಇದರಲ್ಲಿ ಒಂದು ಸ್ಕ್ಯಾನರ್ನ ಕೊಟ್ಟಿರ್ತಾರೆ. ಈ ಸ್ಕ್ಯಾನ್ನ ಮಾಡಿದ್ರೆ ನಮಗೆ ಇದು ಇನ್ಸ್ಟ್ರಕ್ಷನ್ ಸಿಗುತ್ತೆ. ಸೊ ಅದನ್ನು ನೋಡಿಬಿಟ್ಟು ಇದನ್ನು ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಎರಡು ಹ್ಯಾಂಡ್ ಗ್ಲೌಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಮೈಗೆ ಕಲರ್ ಆಗಬಾರ್ದು ಅಂದರೆ ಶೆಫ್ರಾನ್ ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲನೂ ಸೇರಿ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗತ್ತೆ. ಸೊ ಆಮೇಲೆ ನಿಮಗೆ ಲಿಂಕ್ನ ಬೇಕಾದರೆ ನಾನು ಬಯೋದಲ್ಲಿ ಹಾಕಿರ್ತೀನಿ. ಇಲ್ಲಿ ನೋಡಿ, ಇದೇ ಜೀನ್ಸ್ ಪ್ಯಾಂಟು ಹೇಗೆ ಕಲರ್ ಹೋಗಿದೆ ಅಂತ. ತುಂಬ ವರ್ಷ ಆಯಿತು, 2-3 ವರ್ಷ ಆಯಿತು. ಸೊ ತುಂಬ ಕಲರ್ ಹೋಗ್ಬಿಟ್ಟು ವೈಟ್ ಕಲರ್ ಥರ ಬಂದಿದೆ. ಸೊ ಇದನ್ನು ಕೂಡ ಟ್ರೈ ಮಾಡ್ತೀನಿ, ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡುವ. ಆ್ಯಂಡ್ ಇದು ನೋಡಿ, ಗ್ರೀನ್ ಕಲರ್ ಶರ್ಟು ಯಾವ ಕಲರಿಗೆ ಬಂದಿದೆ ಅಂತ. ಏನೋ ಒಂಥರ ವೈಟ್ ವೈಟ್ ಆಗಿಬಿಟ್ಟಿದೆ ಕಲರ್ ಹೋಗ್ಬಿಟ್ಟು. ಸೊ ಇದನ್ನು ಕೂಡ ಬ್ಲ್ಯಾಕ್ ಕಲರ್ ಆಗುತ್ತಾ ಅನ್ನೋದನ್ನು ಟ್ರೈ ಮಾಡ್ತೀವಿ. 3 ಬಟ್ಟೆ ಇತ್ತು. ಸೊ ಹಾಗಾಗಿ ಇಷ್ಟು ನೀರನ್ನು ಇಟ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ಕುದಿ ಬರ್ತಾ ಇದೆ. ಹಾಗೆ ಇದಕ್ಕೆ 1 ಸ್ಪೂನ್ ಉಪ್ಪನ್ನು ಹಾಕ್ಕೋಬೇಕು ಫಸ್ಟು.
ಗೈಸ್, ನಾವು 3 ಬಟ್ಟೆಗೆ 2 ಪ್ಯಾಕ್ ಪಕ್ಕಾ ರಂಗನ್ನ ಹಾಕ್ತಾಯಿದ್ದೀವಿ. ನೋಡುವ ಸ್ವಲ್ಪ ಡಾರ್ಕಾಗಿ ಕಲರ್ ಬರಲಿ ಅನ್ನೋ ರೀಸನ್ಗೋಸ್ಕರ. ಸೊ ಈ ರೀತಿಯಾದಂಥ ಒಂದು ಸ್ಟಿಕ್ಕನ್ನು ತೊಗೊಂಡು ಮಾಡಿ. ಗೈಸ್, ಇದೇ ಥರ ಇದನ್ನ 25 to 30 minutes ತನಕ ಗ್ಯಾಸಲ್ಲಿ ಇಟ್ಬಿಟ್ಟು ಬಾಯ್ಲ್ ಮಾಡಬೇಕು. 15 ಮಿನಿಟ್ಸ್ ಆದಮೇಲೆ ಒಂದು ಸಲ ಇದನ್ನು ತಿರುವು ಹಾಕಬೇಕಾಗತ್ತೆ. ಮೇಲ್ಗಡೆ ಇರೋ ಬಟ್ಟೆ ಕೆಳಗೆ ಮಾಡಿಬಿಟ್ಟು ಒಂದ್ಸಲ ತಿರುಗಿಸ್ಬೇಕು. ಒಂದು 15 ಗೈಸ್, ಇವಾಗ ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಹಾಫ್ ಆ್ಯನ್ ಅವರ್ ಇದು ಬಾಯ್ಲ್ ಆಗಿದೆ. ಸೊ ಇವಾಗ ನೀವು ಗ್ಯಾಸ್ನ ಆಫ್ ಮಾಡ್ಬೋದು. ಇವಾಗ ಸ್ವಲ್ಪ ನಾರ್ಮಲ್ ವಾಟರ್ನ ಹಾಕೋಬೇಕು. ಹಾಗೆ ವಿ ಫಿಕ್ಸ್ ಅಂತ ಇನ್ನೊಂದು ಸ್ಯಾಚೆಟ್ ಕೊಟ್ಟಿರ್ತಾರಲ್ಲ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಒಂದು ಅರ್ಧ ಬಕೆಟ್ ಆಗೋಷ್ಟು ನೀರನ್ನು ಹಾಕೋಬೇಕು. ಇವಾಗ ನಾರ್ಮಲ್ ವಾಟ್ರಲ್ಲಿ ಜೆಲ್ ಹಾಕಿರ್ತೀವಲ್ಲ, ಅದೇ ವಾಟರಿಗೆ ನಾವು ಬಾಯ್ಲ್ ಮಾಡಿರುವಂತಹ ಬಟ್ಟೆನ ಹಾಕಿಬಿಟ್ಟು ಇದರಲ್ಲಿ ಡಂಪ್ ಮಾಡಿ ಒಂದು 10 ಮಿನಿಟ್ಸ್ ಇಡಬೇಕು. 10 ಮಿನಿಟ್ಸ್ ಡಂಪ್ ಮಾಡಿ ಇಟ್ಟಾದಮೇಲೆ ಅದನ್ನು ಒಣಗಿಸ್ಬೇಕು. ಅದು ಬಿಸಿಲಿಗೆ ಚೆನ್ನಾಗಿ ಒಣಗಿದ ಮೇಲೆ ಅದು ಕಲರು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಈ ಪ್ಯಾಂಟ್ನ ನಾನು ಹಿಂದೆ ಇದೇ ವಿಡಿಯೋದಲ್ಲೇ ಹಿಂದೆ ತೋರಿಸಿದ್ದೆ ಎಷ್ಟು ವೈಟ್ ಇತ್ತು ಅಂತ. ಇವಾಗ ನೋಡಿ ಯಾವ ಕಲರ್ಗೆ ಬಂದಿದೆ ಅಂತ. ನೀವೇ ನೋಡ್ಬೋದು ಇಲ್ಲಿ ರಿಸಲ್ಟ್ ಹೇಗಿದೆ ಅಂತ. ಗೈಸ್, ಇನ್ನೊಂದು ಗ್ರೀನ್ ಕಲರ್ದು ನಾನು ನಿಮಗೆ ಹೇಳಿದ್ದೆಲ್ಲ, ಅದನ್ನು ಟ್ರೈ ಮಾಡಿ ನೋಡ್ತೀನಿ ಅಂತ. ಬಟ್ ನಮಗೆ ಇದು ಅಷ್ಟು ಬ್ಲ್ಯಾಕ್ ಆಗಿಲ್ಲ. ಇದರಲ್ಲಿ ಸ್ವಲ್ಪ ಗ್ರೀನ್ ಕಲರು ಕಾಣಿಸ್ತಾ ಇದೆ ಆ್ಯಂಡ್ ಸ್ವಲ್ಪ ಬ್ಲ್ಯಾಕು ಅಂತಲೂ ಅನಿಸುತ್ತೆ. ಬಟ್ ಅಷ್ಟು ನೀಟಾಗಿ ಇದಕ್ಕೆ ಬ್ಲ್ಯಾಕ್ ಕಲರ್ ಹೊಂದ್ಕೊಂಡಿಲ್ಲ. ಸೊ ನನ್ನ ಪ್ರಕಾರ ಏನಂದರೆ, ನೀವು ಬ್ಲ್ಯಾಕ್ ಕಲರ್ ಬಟ್ಟೆಗೆ ಬ್ಲ್ಯಾಕ್ ಕಲರ್ ಹಾಕಿದ್ರೆ ಇನ್ನೂ ಡಾರ್ಕ್ ಆಗಿ ಬರುತ್ತೆ. ಸೊ ಬೇರೆ ಕಲರ್ ಡಾರ್ಕ್ ಕಲರ್ಗೆ ಟ್ರೈ ಮಾಡಿದ್ರೆ ಇದ್ರ ವರ್ಕ್ ಆಗಲ್ಲ. ನೋಡಿ, ನೀವು ನೋಡ್ಬೋದು ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ. ಅದೇನಾದ್ರು ಲೈಟ್ ಕಲರಲ್ಲಿ ಟ್ರೈ ಮಾಡಿದ್ರೆ ವರ್ಕ್ ಆಗುತ್ತೆ. ಬೈ ಚಾನ್ಸ್ ಲೈಟ್ ಪಿಂಕು ಇಲ್ಲ ವೈಟ್ ಕಲರ್ನ ಟ್ರೈ ಮಾಡಿ ನೋಡಿ, ಆವಾಗ ಇದು ಪಕ್ಕಾ ವರ್ಕ್ ಆಗುತ್ತೆ. ಗೈಸ್, ಆ್ಯಕ್ಚುಲಿ ನಾನು ಈ ಎಕ್ಸ್ಪೆರಿಮೆಂಟ್ ಮಾಡಿರೋದು ಬ್ಲ್ಯಾಕ್ ಕಲರ್ ಬಟ್ಟೆಗೆ. ಸೊ ನೀವು ಬೇರೆ ಯಾವುದೇ ಕಲರ್ ಬಟ್ಟೆದು ಕಲರ್ ಹೋಗಿದೆ ಅಂದಾಗ ಕೂಡ ನೀವು ಟ್ರೈ ಮಾಡ್ಬೋದು. ಇವಾಗ ನೀವು ರೆಡ್ ಕಲರ್ ಬಟ್ಟೆದು ಕಲರ್ ಇದ್ದರೆ ರೆಡ್ ಕಲರ್ನ ಆರ್ಡ್ರ್ ಮಾಡಿ ಟ್ರೈ ಮಾಡಿ, ಇಲ್ಲ ಪಿಂಕು, ಇಲ್ಲ ಬೇರೆ ಯಾವುದು ಬ್ರೌನು, ಸ್ಕೈ. ಇಲ್ಲಿ ನೋಡಿ ತುಂಬ ವೆರೈಟೀಸ್ ಆಫ್ ಕಲರ್ಸ್ ಇದೆ. ನಿಮ್ದು ಯಾವ ಕಲರ್ ಬಟ್ಟೆ ಹೋಗಿದೆ ಅಂತ ನೀವು ಈ ಶೀಟ್ನ ನೋಡಿಬಿಟ್ಟು ಇದರ ಮೇಲೆ ನಂಬರ್ಸ್ ಇರುತ್ತೆ, ಈ ನಂಬರ್ಸ್ನ ಕರೆಕ್ಟಾಗಿ ಯಾವುದು ಅಂತ ಚೆಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಸೊ ನೀವು ಕೂಡ ಇದನ್ನ ಮನೇಲಿ ಟ್ರೈ ಮಾಡಿ. ಬಟ್ ಆದಷ್ಟು ಚಿಕ್ಕ ಮಕ್ಕಳ ಕೈಗೆ ಈ ಥರ ಪೌಡರ್ಸ್ನೆಲ್ಲ ಕೊಡೋಕೆ ಹೋಗಬೇಡಿ. ಸೊ ದೊಡ್ಡವರೇ ಇದು ನೋಡಿಬಿಟ್ಟು ಮಾಡಿ.
ಸೊ ಇಷ್ಟೇ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.